ಸದನದಲ್ಲಿ ಪ್ರತಿಪಕ್ಷಗಳಿಂದ ಅಹೋರಾತ್ರಿ ಧರಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ UT Khader ಪ್ರತಿಕ್ರಿಯೆ. ನಮ್ಮ ಸದಸ್ಯರು ನಿನ್ನೆ ಅಹೋರಾತ್ರಿ ಧರಣಿ ಮಾಡಿದ್ದಾರೆ. ಬಿಜೆಪಿ ಜೆಡಿಎಸ್ ಸದಸ್ಯರಿಗೆ ಅಗತ್ಯ ವ್ಯವಸ್ಥೆ ಕೊಟ್ಟಿದ್ದೇವೆ ಅಂತ ಸ್ಪೀಕರ್ UT Khader ಪ್ರತಿಕ್ರಿಯೆ. RV Timmapur ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರು ಅಹೋರಾತ್ರಿ ಧರಣಿ ಮಾಡಿದರು, ಭಜನೆ ಮಾಡಿದರು, ಪ್ರತಿಭಟನೆ ಮಾಡಿದರು, ಮಾತನಾಡಿದರು, ಎಲ್ಲವೂ ಆಯಿತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಖಾದರ್ ಅವರ ಪ್ರತಿಕ್ರಿಯೆ. ಅವರಿಗೇನು ವ್ಯವಸ್ಥೆ ಬೇಕಾಗಿತ್ತು ಅದನ್ನು ಮಾಡಿದ್ದೀವಿ. ಆಡಳಿತ ಮತ್ತು ಪ್ರತಿಪಕ್ಷಗಳ ನಡುವೆ ಗದ್ದಲ ಇರುತ್ತೆ, ಅಧಿವೇಶನವನ್ನ ಇನ್ನೂ ಉತ್ತಮವಾಗಿ ನಡೆಸಬಹುದಿತ್ತು ಅಂತ ವಿಧಾನಸೌಧದ ಬಳಿ ಸ್ಪೀಕರ್ UT Khader ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾವುದೇ ಅಧಿವೇಶನ ಇದ್ರೂ ಕೂಡ ಗದ್ದಲ ಆಗುತ್ತೆ, ಏನೆಲ್ಲ ಚರ್ಚೆ ಆಗಿದೆ ಅನ್ನೋದ್ರ ಬಗ್ಗೆ ವಿವರ ಕೊಡ್ತೀನಿ ಅಂತ UT Khader ಮಾತು. ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರು ನಿನ್ನೆ ಪ್ರತಿಭಟನೆ ಮಾಡಿದ್ರಲ್ವಾ ವಿಧಾನಸೌಧದಲ್ಲಿ ಅಹೋರಾತ್ರಿ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ಖಾದರ್.
ಸದಸ್ಯರು ಈಗಾಗಲೇ ನಮ್ಮ ಸನ್ಮಿತ್ರರು ಮತ್ತು ಸದಸ್ಯರು ಬಹುಶಃ ನಿನ್ನೆ ಅಹೋರಾತ್ರಿಯ ಧರಣಿಯನ್ನು ಅವರು ಮಾಡಬೇಕಾದ ಆಯ್ಕೆ ಮಾಡಿ ತೀರ್ಮಾನ ಮಾಡಿದ್ದಾರೆ. ಅವರಿಗೆ ಅದಕ್ಕೆ ಅವಕಾಶ ಇದೆ. ಅದನ್ನು ಬೇಕಾದಂಥ ವ್ಯವಸ್ಥೆ ನಾವು ಮಾಡಿ ಕೊಟ್ಟಿದ್ದೇವೆ.
ಸರ್, ಆಮೇಲೆ ಸದನಕ್ಕೆ ಮತ್ತೆ ಶಾಸಕರಿಗೆ ಪ್ರಮುಖವಾಗಿ ಒಂದು ರೀತಿ ಶಿಸ್ತಿನ ಪಾಠ ಅಗತ್ಯ ಇದೆ ಸರ್. ಯಾಕಂದ್ರೆ ಪೀಠದ ಒಂದು ಮಾತನ್ನೇ ಕೇಳಲ್ಲ, ಅವ್ರದೇ ಆದ ರೀತಿಯಲ್ಲಿ ವರ್ತನೆ ಮಾಡ್ತಿರ್ತಾರೆ. ಏನ್ ಸರ್, ಅದ್ರ ಬಗ್ಗೆ ಸ್ಪೆಷಲ್ ಆಗಿ ಏನೋ ಒಂದು ಕ್ಲಾಸ್ ತಗೊಂತೀರಾ?
ನೋಡಿ, ಒಟ್ಟಾರೆಯಾಗಿ ಈ ಅಧಿವೇಶನ ಬಹಳ ಚೆನ್ನಾಗಿ ನಡೆದಿದೆ. ಯಾವುದೇ ಒಂದು ಅಧಿವೇಶನ ಯಾವುದೇ ರಾಜ್ಯ ಇರಲಿ, ರಾಷ್ಟ್ರ ಮಟ್ಟದಿರಲಿ, ಈ ರೀತಿಯ ಆ ಒಂದು ಗದ್ದಲ ಹಾಗೆ ಆಗ್ತದೆ. ಎಷ್ಟೇ ಗದ್ದಲ ಇದ್ದರೂ ಕೂಡ, ಎಷ್ಟೇ ವಿಚಾರ ಚರ್ಚೆ ಇದ್ದರೂ ಕೂಡ, ಇವತ್ತು ಏನೆಲ್ಲ ಬಹುಶಃ ನಮ್ಮ ಆ ಎಜೆಂಡಾ ಇತ್ತ ಅದೆಲ್ಲ ಕೂಡ ಇವತ್ತು ಪೂರ್ತಿಗೊಳಿಸಲಾಗಿದೆ. ಯಾವುದು ಇವತ್ತು ಆ ನಿರ್ಣಯ ಇವತ್ತು ಮಂಡಿಸಬೇಕು, ಅದನ್ನು ಬಹುಶಃ ಇವತ್ತು ಯಾವುದೇ ಗದ್ದಲವಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದನ್ನು ಅದನ್ನು ಇವತ್ತು ಮಂಡಿಸಿದೆ, ಚರ್ಚೆ ಆಗ್ತದೆ. ಮತ್ತು ಎಲ್ಲ ಕೆಲವೊಂದು ಈಗ ಇಷ್ಟು ದಿವಸದ ಆ ಒಂದು ಅದೇ ಅವಧಿಯಲ್ಲಿ ಇಷ್ಟು ಗಂಟೆಗಳು ಅಲ್ಲ, ಅದು ನಾವು ವಿವರ ಕೊಡ್ತೇವೆ. ತೋಟದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕೆಲವು ಚರ್ಚೆ ಆಗಿದೆ. ಅದೇ ಅಲ್ಲಿ ಪರಸ್ಪರ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಸದಸ್ಯರ ಸನ್ಮಿತರ ಆ ಒಂದು ಚರ್ಚೆ ನಡೆದಿದೆ. ಇದೆಲ್ಲ beauty of Indian democracy ನಡೀತದೆ. ಆದ ಕಾರಣ ಇನ್ನೂ ಕೂಡ ಇದನ್ನು ಸ್ವಲ್ಪ.